ಸಾಂಸ್ಕೃತಿಕ ಚಟುವಟಿಕೆಗಳ ಮೊದಲನೇ ದಿನ ಅಂತ್ಯಾಕ್ಷರಿ ಕಾರ್ಯಕ್ರಮ. ಈ ವರ್ಷದ ವಿದ್ಯಾರ್ಥಿ ಒಕ್ಕೂಟದ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ದೀಪಕ್ ಶಿಂದೆ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಸ್ವಾಗತ, ಸುಸ್ವಾಗತ. ಕನ್ನಡದ ಕಣ್ಮಣಿ ಬಸವ ಹಮ್ಮಿಡಿ ಮೇಡಮ್ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದಲ್ಲಿ ನಿರ್ಣಾಯಕರಾಗಿ ಎರಡು ಜನ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಿದ್ದಾರೆ. ಮುಖ್ಯ ನಿರ್ಣಾಯಕರು ಶ್ರೀ ವೆಂಕಟೇಶ್ ಪಿ ಸರ್, ಮಹಾವಿದ್ಯಾಲಯದ ದೈಹಿಕ ನಿರ್ದೇಶಕರು ಅವರು, ಶೋಭಾ ಮೇಡಮ್ ಅವರು. ಎಲ್ಲರಿಗೂ ಸೇರಿಸಿ ಸ್ವಾಗತ, ಸುಸ್ವಾಗತ.
ಈಗಾಗಲೇ ನಿಮಗೆ ಸ್ಪೋರ್ಟ್ಸ್ ಅಂಡ್ ಗೇಮ್ಸ್ ಎಲ್ಲ ಮುಗಿದಿದ್ದಾವೆ. ನಂತರ ಕಲ್ಚರಲ್ ಪ್ರೋಗ್ರಾಮ್ ಅನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಕಲ್ಚರಲ್ ಪ್ರೋಗ್ರಾಮಿನ ಮೊದಲನೇ ದಿನವಾಗಿರ್ತಕ್ಕಂಥದ್ದು ಅಂತಾಕ್ಷರಿ. ಅಂತಾಕ್ಷರಿಯಲ್ಲಿ ಒಬ್ಬರಿಗೆ ಸ್ಟಾರ್ಟ್ ಮಾಡೋದಂತ ವಿದ್ಯಾರ್ಥಿಗಳು ಒಂದು ಹಾಡು ಹಾಡು ಸ್ಟಾರ್ಟ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕನಿಷ್ಠ ಹುಸೇನ್ ಸರ್ ಹೇಳಿದ್ರ ಅದ್ರ ಪಲ್ಲವಿ ಸಂಪೂರ್ಣವಾಗಿ ಬರಬೇಕು. ಸ್ಟಾರ್ಟ್ ಮಾಡೋಣ. ಈಗ ಮತ್ತೊಬ್ಬ ಈ ಒಂದು ನಿರ್ಣಾಯಕರಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಸಿಂಧೆ ಅವರಿಂದ ಒಂದು ಹಾಡಿನ ಮುಖಾಂತರ ಪ್ರಾರಂಭವಾಗುತ್ತೆ. ಆ ಹಾಡಿನ ಲಾಸ್ಟ್ ಸ್ಟ್ಯಾಂಜ್ ಏನಿರ್ತ ಆ ಸ್ಟ್ಯಾಂಜಿಂದ ಪ್ರಾರಂಭ ಮಾಡಬೇಕು.
ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಈಗ ಒಂದು ಹಾಡಿನ ಮುಖಾಂತರ ಈ ಕಾರ್ಯಕ್ರಮವನ್ನು ಆರಂಭಿಸೋಣ. ಓಕೆ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವ ಧಾರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವ ಧಾರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು, ನೂರು ಜನ್ಮಕ್ಕೂ. ಓಕೆ.
ಈ ಕಣ್ಣಿನಲ್ಲಿ ಮುಂದೆ ಇದ್ದ ಮಿಂಚಿನಿಂದ. ಲಂಗ ದಾವಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದಾವಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುರುಮರಿ ತಿನ್ನಕ ಬರ್ತೆ ಲಾವಣ್ಯ, ಚಾ ಚುರುಮರಿ ತಿನ್ನಕ ಬರ್ತೆ ಲಾವಣ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗ ದಾವಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಒಂದಾಗಬೇಕು ಬೇಗ. ತುಸು ದೂರ ಸುಮ್ಮನೆ ಜೊತೆಯಲ್ಲಿ ಬಂದೆಯ, ನಡುವೆಲ್ಲ ಮೆಲ್ಲನೆ ಮಾಯವಾದೆಯ. ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಒಂದಾಗಬೇಕು ಬೇಗ. ಗಗನವೇ ಬಾಗಿ ಭುವಿಯನು ಕೆರಳಿದ ಹಾಗೆ ಕಡಲು ಕರೆದಂತೆ. ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರು ತಂಬೂರಿ, ತರಲಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರು ತಂಬೂರಿ.
ಬಾರಿಸದಿರು ತಂಬೂರಿ, ತರವಲ್ಲ ತಾಯಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸಕುಮಾರ, ಸರಸಕುಮಾರ.
ನಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಪ್ರೀತಿ ಪ್ರೀತಿ ಕೊಡುವೆ ನನ್ನ ಪ್ರಾಣ ಪ್ರೀತಿ.
ಶಿವ ಪರಮ ಶಿವ ಶಿವ, ಶಿವ ಪರಮ ಶಿವ ಶಿವ.
ಪ್ರೀತಿಲಿ ಅಂತಾರೆ ಜನ ಹೇಳ್ಕೊಂಡೋಗೋ. ವಿಷ್ಣು ವಿಷ್ಣು ವಿಷ್ಣುವರ್ಧನ. ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿ ತೋರೆ ಬಾರೆ ನನ್ನ ಕುರುಬನ ರಾಣಿ. ನಿನ್ನ ಮುಗಿಲ ಸಾಲೆ ಸಂದು ಶುರುವಾಗಿದೆ ನಿನ್ನಿಂದಲೇ, ನಿನ್ನಿಂದಲೇ ಮನಸ್ಸೊಂದು ಕುಣಿದಾಡಿದೆ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಗದರು ಮೀಸೆಕಾರ, ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ. ಅಪ್ಪ, I love you, ಅಪ್ಪ, I love you. ತರಂಗವಾಗಿ ನಾ ಹಾಡಬಲ್ಲೆ, ತರಂಗವಾಗಿ ನಾ ಹೇಳಬಲ್ಲೆ, ಖುಷಿಯಲ್ಲಿ ನಶೆಯೇರಿದೆ, ಹಾಡಲೇ ಕುಣಿಯಲೇ. ಹಾಗೆಯೇ ನನ್ನ ಉಸಿರಾಡಲು, ಉಸಿರ ಉಸಿರಿಗಾಗಿ.
ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಸೇರುವೆ. ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆ ನಿನಗೆ. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ.
ಹಾಡು ಹುಡ್ಕ ಕೆಲವೊಂದಿಷ್ಟು ಬಹಳ ರೀಸೆಂಟ್ ಆಗಿರೋ ಹಾಡುಗಳು. ಈಗ ನಿಕ್ಕೋದಿಂದ ಹಾಡು ಹುಡ್ಕ ಏಸು ಕನ್ನಡ ನಾಡಿನ ಜೀವನದಿ ಕರುನಾಡ ತಾಯಿ ಸದಾ ಚಿನ್ಮನಿ. ಏಸ್ ಬೇಕಾದ್ರೆ ಹಾಡ್ತೀನಿ. ತೋದಿಂದ ವಿಚಾರ, ತೋದಿಂದ ತಿಂಗಳ ಬೆಳಕಿನ ಅಂಗಳದಲ್ಲಿ ಹಾಡೈತವ, ತವರಿಗೆ ಬಾ ತಂಗಿ ಹಾಗೆ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಐತಿ. ಹಾ, ಹೌದಲ್ವ? ಬೇಕಾದಷ್ಟು ಹಾಡದವು. ಆಮೇಲೆ ಮದಿಂದ ಮಾರಿ ಕಣ್ಣು ಹೋರಿ ಮೇಲೆ ಐತಿ. ಮಾತು ನನ್ನೋಳು ಮೌನಾನು ನನ್ನೋಳು ಹಾಡೈತಿ. ಮುದ್ದೆ ಪ್ರಥಮ ಹಾಡೈತಿ. ಎಷ್ಟೆಲ್ಲ ಹಾಡುದು ಅವೆಲ್ಲ ಹಾಡ ಹುಡುಗ ಹುಡುಕಾಡ್ತೀರಿ ಹಾಡು ಹುಡುಕಾಕ. ಹೌದಲ್ಲ ಪೂಜಿ? ಸದಿಂದ ಬಂತ, ಸದಿಂದ ಬಂತ. ಯಾ, ಇವ್ರು ಚೆನ್ನಾಗಿ ಹಾಡಿದ್ರು ಅದು ಗೊತ್ತಾ? ಈ ಟೀಮ್ ಮಾತ್ರ ಎಲ್ಲ ಹಾಡು ಎಂಜಾಯ್ ಮಾಡ್ಕೊಂತ ಹಾಡಿದ್ರಿ. ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಇತ್ತು, ಅವರಲ್ಲಿ ಏನಿತ್ತೋ ಗೊತ್ತಿಲ್ಲ, ಆದ್ರೆ ಭಾಳ ಕಿತ್ತು ಕಿತ್ತು ಬಂತು. ಹೌದಲ್ಲ ಬುದ್ಧಿ? ಇವರು ಹೇಳಿದ್ರು, ಚೆನ್ನಾಗಿ ಹೇಳಿದ್ರಿ. ಫೈನಲಿ ರಿಸಲ್ಟ್ ಏನಾದ್ರೂ ಇರಲಿ, ಎಂಜಾಯ್ಮೆಂಟ್ ಅನ್ನೋದು ಬೇಕಾಗಿತ್ತು ನಿಮಗೆ, ಅದಾಗಿದೆ ಅಂತ ಅನ್ಕೋತೀವಿ. ಇದು ಅಲ್ಲೇ ಅಲ್ಲ, ಇದು ಪ್ರಾರಂಭ. ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಷನ್ ಮಾಡ್ರಿ. ಓಕೆ, ಬೆಳಕರಿಯ ಟೆಸ್ಟ್, ಇಂಟರ್ನಲ್ಸ್, ಅಸೈನ್ಮೆಂಟ್, ಬ್ರಹ್ಮಾಂಡ ಗುರುಜಿ ಲೆಕ್ಚರ್ಸ್, ನನವು ತಿರುಗಾಟ ಎಲ್ಲ ಇರುತ್ತವ ಕಾಲೇಜ್ನಾಗ. ಕೊನೆ ಕಾಲೇಜ್ ಬಿಟ್ಟು ಹೊರಗಡೆ ಹೋದ್ಮೇಲೆ ಕಾಲೇಜ್ ನೆನ್ಸ್ಕೊಂಡ ತಕ್ಷಣ ಒಂದು ಸಣ್ಣ ಸ್ಮೈಲ್ ಮಕ್ಕದ ಮೇಲೆ ಬಂತು ಅಂದ್ರೆ ಅದು ನಿಮಗೆ ಒಳ್ಳೆ ಗ್ರೀನ್ರಿ ಮೆಮೊರಿ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ ಇಲ್ಲಿ. ಹೌದಲ್ಲ ಅಪ್ಪಾಜಿ? ಏನಿಲ್ಲ, ಕಾಲೇಜ್ ನೆನ್ಸ್ಕೊಂಡ ತಕ್ಷಣ ನಗು ಬರ್ಬೇಕು, ಹೌದಲ್ಲ? ಓಕೆ, ನೀವು ಜಡ್ಜಸ್ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ.
ಸುಮಾರು 2:30ರಿಂದ 3:30ರವರೆಗೆ 15 ರೌಂಡ್ ಸುತ್ತಾದ. 15 ರೌಂಡ್ನಲ್ಲಿ ನಾವಲ್ಲಿ ಸುಮ್ಮನೆ ಕುಂತಿರ್ಲಿಲ್ಲ. ನಿಮ್ಮ ಹಾಡು, ಹಾಡಿನ ಜೊತೆಗೆ ಸೌಂಡು, ಸೌಂಡ್ ಜೊತೆಗೆ ಡಿಸಿಪ್ಲಿನ್, ಅಂದ್ರೆ ಯಾವ ಡಿಸಿಪ್ಲಿನ್ ಅಲ್ಲಿ ಆಡ್ತೀರಾ ಅನ್ನೋದ್ರ ಬಗ್ಗೆ ನಾವು ಅಬ್ಸರ್ವೇಷನ್ ಮಾಡಿದ್ವಿ. ಅದೆಲ್ಲ ಇಬ್ರು ಸೇರಿ ನಾವೊಂದು ನಿರ್ಣಯವನ್ನು, ಒಂದು ಫೈನಲ್ ಲಿಸ್ಟ್ ಅನ್ನು ಮಾಡಿದ್ವಿ. ಇದರ ಟೀಮ್ ಹೆಸರು ಹೇಳ್ತೀವಿ.
ಕೊನೆಯದಾಗಿ ಫೋರ್ತ್ ಪ್ಲೇಸ್ ಬಂದಿರತಕ್ಕಂಥವರು BCom first year. Third place ಬಂದಿರತಕ್ಕಂಥವರು BA first, second and third ಇಯರ್ನಲ್ಲಿರ್ತಕ್ಕಂಥವ್ರು.
ಕೂಗ್ರಂತ ಜೋರಾಗಿ ಕೂಗ್ರಿ.
ಪ್ರಥಮ ಸ್ಥಾನವನ್ನು ಗಳಿಸಿರ್ತಕ್ಕಂಥವರು ಬಿಕಾಮ್ ಸೆಕೆಂಡ್ ಇಯರ್. ದ್ವಿತೀಯ ಸ್ಥಾನವನ್ನು ಗಳಿಸಿರ್ತಕ್ಕಂಥವರು ಬಿಕಾಮ್ ಫೈನಲ್ ಇಯರ್. ನೋಡಿ, ಬಿಕಾಮ್ ಸೆಕೆಂಡ್ ಇಯರ್ ಆಡಿರ್ತಕ್ಕಂಥ ನಾವು ಸ್ಕೋರನ್ನು ಈ ರೀತಿ ಮಾಡಿದ್ದೀವಿ. ನಾನು 52 ಕೊಟ್ಟಿದ್ದೀನಿ, ಸರ್ 59 ಕೊಟ್ಟಿದ್ದಾರೆ. ಟೋಟಲ್ 111 ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿದ್ದಾರೆ. ನಂತರ BA first, second and third ಇರ್ತಕ್ಕಂಥವ್ರು ನಾನು 36 ಕೊಟ್ಟಿದ್ದೀನಿ, ಇವರು 48 ಕೊಟ್ಟು 84 ಪಾಯಿಂಟ್ ಅಂತ ತೆಗೆದುಕೊಂಡು ಥರ್ಡ್ ಪ್ಲೇಸ್ನಲ್ಲಿದ್ದಾರೆ. ಅದೇ ರೀತಿಯಾಗಿ ಥರ್ಡ್ ಟೀಮ್ನವರು ಬಿಕಾಮ್ ಫೈನಲ್ನವರು ನಾನು 40 ಮಾರ್ಕ್ಸ್ ಕೊಟ್ಟರೆ ಇವರು 49 ಕೊಟ್ಟಿದ್ದಾರೆ. ಅವರು 89 ಮಾರ್ಕ್ಸ್ ಅಂತ ತೆಗೆದುಕೊಂಡು ದ್ವಿತೀಯ ಸ್ಥಾನದಲ್ಲಿದ್ದಾರೆ. ನಂತರ ಫೋರ್ತ್ನಲ್ಲಿ ಇರ್ತಕ್ಕಂಥವ್ರು ನಾನು 35 ಕೊಟ್ಟಿದ್ದೀನಿ, ಇವರು 42 ಕೊಟ್ಟು ಟೋಟಲ್ 77 ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡು ಅವರು ಫೋರ್ತ್ ಪ್ಲೇಸನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಬೇಕು. ನಿಮಗೆ ನೋಟಿಸನ್ನು ಕಳಿಸಿದ್ದಾರೆ, ಆಲ್ಮೋಸ್ಟ್ ಆಲ್ ನಿಮಗೆಲ್ಲರಿಗೂ ಮೆಸೇಜನ್ನು ಹಾಕಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದ್ರೆ ಇದು ಒಂದು ಬೇಸಿಕ್, ಇದು ಅಂತಾಕ್ಷರಿ ಅಂತಕ್ಕಂಥದ್ದು ಬೇಸಿಕ್. ನಾಳೆ ನಡೀತಕ್ಕಂಥ ಪ್ರೋಗ್ರಾಮ್ ಬಹಳ ತುರುಸಿನಲ್ಲಿ ಇರ್ತದೆ. ಯಾಕಂದ್ರೆ ನಿಮಗೆ GK ಇರುತ್ತೆ, ಆಮೇಲೆ ರಂಗೋಲಿ ಸ್ಪರ್ಧೆ ಇರುತ್ತೆ, ಭಾಷಣ, ಚರ್ಚೆ ಸ್ಪರ್ಧೆ, ಪೇಂಟಿಂಗು, ಆಮೇಲೆ ಇದು ಕ್ಲೇ ಮಾಡಲಿಂಗು, ಸಾಂಗು, ಡ್ಯಾನ್ಸು, ಇವೆಲ್ಲವೂ ಇದಾವೆ. ಕಾಂಪಿಟೇಷನ್ ಇನ್ನಷ್ಟು ಜಾಸ್ತಿ ಆಗಬೇಕು, ಅರ್ಥ ಆಯ್ತಾ? ಓಕೆ, ಇವತ್ತಿನ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಾ ಈ ಒಂದು ಕಾರ್ಯಕ್ರಮದ ಒಂದು ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ ಅಮ್ಮಿಣಿ ಬಸಮ್ಮ ಮೇಡಮ್ ಅವರಿಗೆ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ನಾನು ಹೇಳ್ಬೇಕಂದ್ರೆ ಇವತ್ತಿನ ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇನ್ನೂ ಹೆಚ್ಚಿನ ಒಂದು ಆಸಕ್ತಿಯಿಂದ ಈ ಅಂತ್ಯಾಕ್ಷರಿನ ಎಂಜಾಯ್ ಮಾಡ್ಬೋದಿತ್ತು. ಈ ಒಂದು ಹೊಸ ಕಾನ್ಸೆಪ್ಟ್ ಹೋದ್ಸಲ ಹುಸೇನ್ ಸರ್ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಒಂದು ಹಾಡಿನ ಒಂದು ಕೌಶಲ್ಯ ಇದ್ದೇ ಇರ್ತದ. ಹಾಡಿ ಹಾಡಿ ರಾಗ ಬಂತು ಅಂತಾರಲ್ಲ, ಹಂಗೆ ನೀವು ಎಲ್ಲರೂ ಕೂಡ ಹಾಡುಗಾರರಾಗಿರ್ತೀರಿ. ಆ ಒಂದು ಅವಕಾಶ ನಿಮ್ಗೆ ಸಿಗ್ಲಿ ಅಂತ ಈ ಒಂದು ಅಂತ್ಯಾಕ್ಷರಿ ಕಾರ್ಯಕ್ರಮವನ್ನು ಮಾಡಿದೀವಿ. ಎಲ್ಲರೂ ಪಾಲ್ಗೊಂಡಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಈ ಒಂದು ತೀರ್ಪುಗಾರರಾಗಿ ವೆಂಕಟೇಶ್ ಸರ್ ಆಯಿತು, ದೀಪಕ್ ಸರ್ ಬಂದು ನಮಗೆ ಒಳ್ಳೆಯ ತೀರ್ಪನ್ನು ನೀಡಿದ್ದಾರೆ. ಹುಸೇನ್ ಸರ್ ನಮಗೆ ತುಂಬಾ ಸಹಕಾರ ಕೊಟ್ಟು ಈ ಒಂದು ಅಂತ್ಯಾಕ್ಷರಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತೆ ಶೋಭಾ ಮೇಡಮ್, ಸುನೀತಾ ಮೇಡಮ್ ಬಂದಿದ್ದಾರೆ. ತುಂಬಾ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ನಮ್ಮ ಸಾಂಸ್ಕೃತಿಕ ವಿಭಾಗದಿಂದ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು.